ಈ ಮೂರು ಕನಸುಗಳು ನಿಮಗೆ ಮರಣದ ಸೂಚನೆಯನ್ನು ನೀಡುತ್ತದೆ. ಯಾವ ಮೂರು ಕನಸುಗಳು ನಿಮಗೆ ಮರಣದ ಸೂಚನೆಯನ್ನು ನೀಡುತ್ತದೆ? ಇಂತಹ ಕನಸುಗಳು ಬಿದ್ದರೆ ಎಚ್ಚರ. ನಿದ್ರಾವಸ್ಥೆಯಲ್ಲಿ ಕನಸನ್ನು ಕಾಣುವುದು ಒಂದು ಸಾಮಾನ್ಯ ಘಟನೆ ಎಂದು ಪರಿಗಣಿಸಲಾಗುತ್ತದೆ. ಪ್ರತಿಯೊಬ್ಬ ವ್ಯಕ್ತಿಯೂ ಒಂದಲ್ಲ ಒಂದು ಸಮಯದಲ್ಲಿ ಕನಸುಗಳನ್ನು ನೋಡುತ್ತಾನೆ. ಅನೇಕ ಜನರು ಕನಸುಗಳನ್ನು ಸಾಮಾನ್ಯ ಜೀವನ ಶೈಲಿಯ ಭಾಗವೆಂದು ಪರಿಗಣಿಸಿ ಅದನ್ನು ನಿರ್ಲಕ್ಷಿಸುತ್ತಾರೆ. ಆದರೆ ಸ್ವಪ್ನಾಸ್ತ್ರದ ಪ್ರಕಾರ ಕೆಲವು ಕನಸುಗಳು ವ್ಯಕ್ತಿಗೆ ಭವಿಷ್ಯದ ಬಗ್ಗೆ ಒಳ್ಳೆಯ ಮತ್ತು ಕೆಟ್ಟ ಸೂಚನೆಗಳನ್ನು ನೀಡುತ್ತವೆ. ಪ್ರತಿಯೊಂದು ಕನಸು ಏನಾದರೂ ಸೂಚನೆ ನೀಡುವುದು ಅನಿವಾರ್ಯವಲ್ಲವಾದರೂ ಶಾಸ್ತ್ರಗಳ ಪ್ರಕಾರ ಸ್ಪಷ್ಟವಾಗಿ ಮತ್ತು ನಿರ್ದಿಷ್ಟ ಸಮಯದಲ್ಲಿ ಕಾಣುವ ಕನಸುಗಳು ಭವಿಷ್ಯದ ಬಗ್ಗೆ ಖಂಡಿತವಾಗಿಯೂ ಕೆಲವು ಸೂಚನೆಗಳನ್ನು ನೀಡುತ್ತವೆ. ಮುಂಬರುವ ಸಮಯದಲ್ಲಿ ವ್ಯಕ್ತಿಯು ಎದುರಿಸಬಹುದಾದ ತೊಂದರೆಗಳನ್ನು ಸೂಚಿಸುವ ಅನೇಕ ಕನಸುಗಳ ಕುರಿತು ಸ್ವಪ್ನಶಾಸ್ತ್ರದಲ್ಲಿ ವಿವರಿಸಲಾಗಿದೆ. ಈ ಕನಸುಗಳನ್ನು ನೋಡುವ ವ್ಯಕ್ತಿಯು ಸ್ವಲ್ಪ ಜಾಗರೂಕರಾಗಿರಬೇಕು. ಸ್ವಪ್ನಶಾಸ್ತ್ರದಲ್ಲಿ ಮೂರು ಕನಸುಗಳ ಬಗ್ಗೆ ವಿವರವಾಗಿ ಉಲ್ಲೇಖಿಸಲಾಗಿದೆ. ಅಂತಹ ಮೂರು ಕನಸುಗಳಲ್ಲಿ ಒಂದು ಕನಸನ್ನು ಲಂಕಾಧಿಪತಿ ರಾವಣನು ಕೂಡ ನೋಡಿದ್ದನು. ರಾವಣನಿಗೆ ಈ ಕನಸು ಬೀಳುತ್ತಿದ್ದಂತೆ ಜೀವವೇ ಹೋದಂತೆ ಭಯದಲ್ಲಿ ಎದ್ದು ಕೂತನು. ಇದು ಅಷ್ಟೊಂದು ಭಯಾನಕ ಕನಸುಗಳಲ್ಲಿ ಒಂದಾಗಿದೆ. ಆ ಕನಸಿನ ಬಗ್ಗೆ ನಾವಿಲ್ಲಿ ತಿಳಿದುಕೊಳ್ಳೋಣ. ಆದರೆ ಅದಕ್ಕೂ ಮೊದಲು ಲಕ್ಷ್ಮೀನಾರಾಯಣರ ಆಶೀರ್ವಾದವು ನಿಮ್ಮ ಮೇಲೆ ಇರಬೇಕೆಂದು ನೀವು ಬಯಸಿದರೆ ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಕಾಮೆಂಟ್ ಬಾಕ್ಸ್ನಲ್ಲಿ ಓಂ ಲಕ್ಷ್ಮೀನಾರಾಯಣಾಯ ಎಂದು ಬರೆಯಿರಿ. 1. ಯಾರಾದರೂ ಮದುವೆಯಾಗುವಂತೆ ಕನಸು ಬೀಳುವುದು. ವಿವಾಹ ಕಾರ್ಯ ಅಥವಾ ಮದುವೆಯು ಅತ್ಯಂತ ಮಂಗಳಕರ ಮತ್ತು ಶುಭ ಸಮಾರಂಭವಾಗಿದೆ. ಆದರೆ ನಾವು ನಮ್ಮ ಕನಸಿನಲ್ಲಿ ಬೇರೆಯವರ ಮದುವೆಯನ್ನು, ಅಂದರೆ ಬೇರೆ ಯಾರೋ ಮದುವೆಯಾಗುತ್ತಿರುವುದನ್ನು ನೋಡಿದರೆ ಅಂತಹ ಕನಸನ್ನು ಶುಭವಲ್ಲವೆಂದು ಹೇಳಲಾಗುತ್ತದೆ. ಸ್ವಪ್ನಶಾಸ್ತ್ರದ ಪ್ರಕಾರ ಯಾವ ವ್ಯಕ್ತಿ ತನ್ನ ಕನಸಿನಲ್ಲಿ ಬೇರೆಯವರ ಮದುವೆಯನ್ನು ನೋಡುತ್ತಾನೋ ಅವನು ತುಂಬಾನೇ ಜಾಗರೂಕನಾಗಿರಬೇಕು. ಏಕೆಂದರೆ ಅಂತಹ ಕನಸುಗಳನ್ನು ನೋಡುವ ವ್ಯಕ್ತಿಯ ಜೀವನದಲ್ಲಿ ಸಾವಿನಂತಹ ನೋವುಂಟು ಮಾಡುವ ಕೆಲವು ಸಮಸ್ಯೆಗಳು ಬರಬಹುದು ಎಂದು ಸೂಚಿಸುತ್ತದೆ. ಆದ್ದರಿಂದ ನೀವು ಸಹ ಅಂತಹ ಕನಸನ್ನು ನೋಡಿದರೆ ಎಚ್ಚರಿಕೆಯಿಂದ ಇರಿ ಹಾಗೂ ಯೋಗ್ಯ ಪಂಡಿತರ ಬಳಿ ಇಂತಹ ಕನಸುಗಳಿಗೆ ಯಾವುದಾದರೂ ಪರಿಹಾರವಿದೆಯೇ ಎಂಬುದನ್ನು ಕಂಡುಕೊಳ್ಳಿ. 2. ಮರ ಬೀಳುತ್ತಿರುವಂತೆ ಕನಸು. ಸ್ವಪ್ನಾಸ್ತ್ರದ ಪ್ರಕಾರ ಒಬ್ಬ ವ್ಯಕ್ತಿಯು ತನ್ನ ಕನಸಿನಲ್ಲಿ ಮರ ಬೀಳುವುದನ್ನು ನೋಡಿದರೆ ಅದನ್ನು ಅತ್ಯಂತ ಅಶುಭ ಕನಸು ಎಂದು ಪರಿಗಣಿಸಲಾಗುತ್ತದೆ. ಈ ಕನಸು ಅಪಘಾತ, ಅನಾರೋಗ್ಯ ಅಥವಾ ಭವಿಷ್ಯದಲ್ಲಿ ಯಾವುದೋ ಒಂದು ಕೆಟ್ಟ ಘಟನೆ ನಡೆಯಬಹುದು ಎಂಬುದರ ಸೂಚನೆಯಾಗಿರುತ್ತದೆ. ಆದ್ದರಿಂದ ನೀವು ಅಂತಹ ಕನಸನ್ನು ನೋಡಿದರೆ ಮುಂದಿನ ದಿನಗಳ ಬಗ್ಗೆ ಹೆಚ್ಚು ಜಾಗರೂಕತೆಯನ್ನು ತೆಗೆದುಕೊಳ್ಳಿ. 3. ಕತ್ತೆಯ ಮೇಲೆ ಸವಾರಿ ಮಾಡುತ್ತಿರುವಂತೆ ಕನಸು. ಸ್ವಪ್ನಶಾಸ್ತ್ರದ ಪ್ರಕಾರ ರಾವಣನಿಗೆ ಬಿದ್ದ ಕನಸು ಇದೇ ಕನಸು ಎಂದು ಹೇಳಲಾಗಿದೆ. ಈ ಕನಸನ್ನು ನೋಡಿದ ನಂತರವೇ ರಾವಣ ಭಯದಲ್ಲಿ ನಿದ್ರೆಯಿಂದ ಅರ್ಧಕ್ಕೆ ಎದ್ದು ಕುಳಿತುಕೊಳ್ಳುತ್ತಾನೆ. ಈ ಒಂದು ಕನಸು ರಾವಣನನ್ನು ಚಿಂತೆಗೆ ದೂಕಿತು. ವಾಸ್ತವವಾಗಿ ರಾವಣನು ತನ್ನ ಕನಸಿನಲ್ಲಿ ಕತ್ತೆಯ ಮೇಲೆ ಸವಾರಿ ಮಾಡಿ ದಕ್ಷಿಣದ ಕಡೆಗೆ ಹೋಗುತ್ತಿರುವುದನ್ನು ಕಂಡಿದ್ದನು.
ರಾಮಚರಿತ ಮಾನಸದ ಪ್ರಕಾರ ರಾವಣನು ರಾಮನೊಂದಿಗೆ ಯುದ್ಧದಲ್ಲಿದ್ದಾಗ ಈ ಕನಸನ್ನು ಕಂಡನು. ಸ್ವಪ್ನಾಸ್ತ್ರದ ಪ್ರಕಾರ ಕತ್ತೆಯ ಮೇಲೆ ಕುಳಿತು ಸವಾರಿ ಮಾಡುತ್ತಿರುವಂತೆ ಕನಸನ್ನು ಕಂಡರೆ ಮುಂದಿನ ದಿನಗಳಲ್ಲಿ ಸೋಲನ್ನು ಎದುರಿಸಬೇಕಾಗುತ್ತದೆ ಅಥವಾ ಸಾವನ್ನು ಅನುಭವಿಸಬೇಕಾಗುತ್ತದೆ ಎಂಬುದರ ಸೂಚನೆಯಾಗಿದೆ. ಈ ಕನಸನ್ನು ನೋಡಿದ ಸ್ವಲ್ಪ ದಿನಗಳಲ್ಲೇ ರಾವಣ ಮರಣ ಹೊಂದುತ್ತಾನೆ. ಸ್ವಪ್ನಶಾಸ್ತ್ರದ ಪ್ರಕಾರ ಯಾವ ವ್ಯಕ್ತಿ ಇಲ್ಲಿ ತಿಳಿಸಲಾದ ಮೂರು ಕನಸುಗಳಲ್ಲಿ ಯಾವುದೇ ಒಂದು ಕನಸನ್ನು ನೋಡಿದರೂ ಅದು ಅವನ ಸಾವಿನ ಸೂಚನೆಯಾಗಿರಬಹುದು ಅಥವಾ ಜೀವನದಲ್ಲಿ ಎದುರಾಗಬಹುದಾದಂತಹ ಸಮಸ್ಯೆಗಳ ಸೂಚನೆಯಾಗಿರಬಹುದು ಎಂದು ಹೇಳಲಾಗಿದೆ. ಅಂತಹ ಕನಸುಗಳು ಬಿದ್ದಾಗ ಜನರು ಜಾಗರೂಕರಾಗಿರಬೇಕು. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡೋದನ್ನ ಮರಿಬೇಡಿ. ಹೆಚ್ಚಿನ ಮಾಹಿತಿಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿರಿ. ಶುಭವಾಗಲಿ. ಧನ್ಯವಾದಗಳು.